Friends, welcome back to my channel. ನಾನು ಬಸಳೆ ಕಟ್ ಮಾಡಲಿಕ್ಕೆ ಮೇಲೆ ಬಂದಿದ್ದೇನೆ ಟ್ಯಾರೆಸ್ಗೆ. ಮೊನ್ನೆ ಮಳೆ ಬಂತಲ್ಲ, ಇವತ್ತು ಕಣ್ಣು ಬಿಡಲಿಕ್ಕೆ ಆಗುದಿಲ್ಲ, ತುಂಬಾನೇ ಬಿಸಿಲುಂಟು, ಸೆಕೆ ಕೂಡ ಅಷ್ಟು ತಡಿಲಿಕ್ಕೆ ಆಗುದಿಲ್ಲ, ಜೋರುಂಟು ಸೆಕೆ ಎಲ್ಲ. ಮಳೆ ಬಂದು ಒಂದು ದಿನ ಮಳೆ ಬಂದು ಮತ್ತೀಗ ಮಳೆ ಇಲ್ಲಲ್ಲ, ಹಾಗೆ ಇವತ್ತು ಬಸಳೆ ಜೊತೆ ಅಲಸಂಡೆ ಕಾಳು ಹಾಕಿ ಸಾಂಬಾರು ಮಾಡ್ತಾ ಇದ್ದೇನೆ. ಬನ್ನಿ ಬಸಳೆ ಕೊಯ್ದುಕೊಂಡು ಬರುವ. ಅಲ್ಲಿ ನೀರು ನಿಂತು ಎಷ್ಟು ಒದ್ದೆ ಒದ್ದೆ ಎಲ್ಲ ಇತ್ತಲ್ಲ, ಇವತ್ತು ನೋಡಿ ಒಣಗಿ ಹೋಗಿದೆ ಬಿಸಿಲಿಗೆ. ಹನ್ನೊಂದು ಗಂಟೆ ಆದದಷ್ಟೇ ಕಣ್ಣು ಬಿಡ್ಲಿಕ್ಕೆ ಆಗ್ತಾ ಇಲ್ಲ, ಅಷ್ಟು ಬಿಸಿಲು. ಬಸಳೆ ಕಟ್ ಮಾಡುವ. ಎಷ್ಟು ಸಿಕ್ಕಿದೆ ನೋಡಿ ಬಸಳೆ. ಇದು ಐದನೇ ದಿನ ಕಂಟಿನ್ಯೂ ಆಗಿ ಮನೆಯಿಂದಲೇ ತರಕಾರಿಯಿಂದ ಅಡಿಗೆ ಮಾಡ್ತಾ ಇದ್ದೇನೆ. ಇದು ಐದನೇ ದಿನ. ಹಳ್ಳಿ ಅಂದರೆ ಹಾಗೇನೆ ಅಲ್ವಾ, ಏನಾದರೂ ಒಂದು ಸಿಗ್ತದೆ ಅಡಿಗೆ ಮಾಡಲಿಕ್ಕೆ. ಏನಿಲ್ಲ ಏನಿಲ್ಲ ಅಂದರೂ ಇದು ಒಂದೆಳಗ ಸೊಪ್ಪು ಅಂಥದ್ದೆಲ್ಲ ಸೊಪ್ಪೆಲ್ಲ ಜಾಸ್ತಿ ಸಿಗ್ತದೆ. ಆದರೆ ನಮಗೆ ಸೇರುವುದಿಲ್ಲ ಅಷ್ಟೇ. ಏನಾದರೂ ಬಾಯಿ ರುಚಿ ಕೇಳ್ತದಲ್ಲ, ಹಾಗಾಗಿ ಏನಾದರೂ ಮೀನು ಏನೋ ಮಾಡ್ತಾ ಇರ್ತೇವೆ. ಇಲ್ಲಿ ನಿಲ್ಲಿಕ್ಕೆ ಆಗುದಿಲ್ಲ, ಬಾ ಹೋಗುವ.
ಹಾಯ್,
ಹಾಯ್, ಎಂತ ತಿನ್ನೋದು?
ನಾನು ಎಂತಮ್ಮ?
ಕಲ್ಲಂಗಡಿ ಹಣ್ಣು, ವಾಟರ್ ಮೆಲನ್.
ಹಾಂ ಹೌದು,
ಸಿಹಿ ಉಂಟಾ?
ಹ್ಞೂ, ತುಂಬ ಸಿಹಿ ಉಂಟು.
ಅದು ನಿನ್ನೆ ಮದುವೆಯಿಂದ ಬರುವಾಗ ನಾವು ತಗೊಂಡದ್ದು ಬಜ್ಪೆಯಲ್ಲಿ, ನೂರು ರೂಪಾಯಿಗೆ ಮೂರು ಬಚ್ಚ ಅದು ಕಲ್ಲಂಗಡಿ ಹಣ್ಣು. ಸಿಹಿ ಉಂಟು,
ನಿನ್ನೆ ನಿನ್ನೆ ಒಂದು ತಿಂದಿದ್ದಲ್ಲ, ಅದು ಅಷ್ಟು ಸಿಹಿ ಇಲ್ಲಲ್ಲ.
ಇವತ್ತಿದು ಸಿಹಿ ಉಂಟಲ್ಲ.
ಇವತ್ತದು ಸಿಹಿ ಉಂಟು. ಇದರಲ್ಲಿ ಕೂಡ ತುಂಬ ನೀರುಂಟು. ನಿನ್ನೆದ್ದು ಅಷ್ಟು ಏನು ನೀರಿರಲಿಲ್ಲ, ಕಮ್ಮಿ ನೀರಿತ್ತು.
ಸ್ವಲ್ಪ ಬಿಸಿಲಿಗೆ ಬಾಡಿತದು, ಬಿಸಿಲಿಗೆ ಬಾಡುದು.
ಹೌದು.
ಎಂತ ಮಾಡುದು?
ನಾನು ಇದು ಕಲ್ಲಂಗಡಿದ್ದು ಬಿತ್ತಾಕೋದು.
ಬೀಜ ಎಂತ?
ಹಾ, ಬೀಜ.
ಯಾಕೆ?
ಅದು ಮತ್ತೆ ದಹಿ ಆದ್ರೆ ನಮ್ಮ ನಮಗೆ ಕೂಡ ತಿನ್ಬೋದು.
ಗಿಡ ಆದ್ರೆ ಗಿಡ ಆದ್ರೆ ದಯ್ಯಲ್ಲ.
ಆ ಗಿಡ ಆದ್ರೆ ನಮಗೆ ಕೂಡ ತಿನ್ಬೋದು, ಮತ್ತೆ ಶಾಪ್ಗೆ ಕೂಡ ಕೊಡ್ಬೋದು ಅದಕ್ಕೆ.
ಹೌದಾ? ನಿನ್ಗೆ ಇಷ್ಟವಾ?
ಹಾ ಹಾ ನೋಡಿ, ಇಲ್ಲೊಂದು ಎಷ್ಟು ಒಂದು ನಾಲ್ಕು ಐದು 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 ಅಂತ ಗಿಡ ಆಗಿದೆ ನೋಡಿ ಇಲ್ಲಿ.
ನಿನ್ಗೆ ಇಷ್ಟ?
ಇಷ್ಟೊಂದು ಗಿಡ ಆಗಿದೆ. ಇಲ್ಲೊಂದು ಇಲ್ಲೊಂದು.
ಏ
ವಿದ್ಯಾ
ಆ
ಬಿದ್ದ ಅವನು.
ವಿದ್ಯಾ
ಬಿದ್ದಿಲ್ಲ, ಅದು ಕಲ್ಲು ಸ್ವಲ್ಪ ನಗಡಿ ಇತ್ತು. ಬಾ
ಬಾ.
ಒಂದು ಟೊಮೆಟೊ ಕೂಡ ಕಟ್ ಮಾಡಿ ಹಾಕ್ತೇನೆ. ಅಲಸಂಡೆ ಕಾಳು ನಿನ್ನೆ ನೆನೆ ಹಾಕಿಟ್ಟಿದ್ದೆ. ಒಂದು ಈರುಳ್ಳಿ ಕೂಡ ಕಟ್ ಮಾಡಿ ಹಾಕ್ತೇನೆ.
ನನಗೊಂದು ಈರುಳ್ಳಿ ಕೊಡಿ, ಚಿಕ್ಕ ಪೀಸ್.
ಇವನ್ ಈರುಳ್ಳಿ ಟೊಮ್ಯಾಟೊ ಎಲ್ಲ ತಿಂತಾನೆ ಅಲ್ವಾ?
ಒಂದು ಫೇವ್ರೆಟ್ ನಾನು ತಿಂತೇನೆ. ಇವನು ಊಟ ಮಾಡುವಾಗ ಉಂಟಲ್ಲ, ಅದು ಬಾಯ್ಲ್ ಆಗಿ ಇರ್ತದೆ ಟೊಮೆಟೊ ಈರುಳ್ಳಿ ಎಲ್ಲ. ಅವಾಗ ಉಂಟಲ್ಲ, ಅವಳು ಯಶೋದಲ್ಲಮ್ಮ, ಅವಳು ಅಂತ ಎಲ್ಲ
ನಿಂದು ಹಲ್ಲು ಹೋಗಿದೆ, ತೋರಿಸು. ಈ ಮಾಡಿ ನೋಡಿ, ಅಜ್ಜಿ ಅಜ್ಜ ಆಗಿದ್ದಾನೆ ಇವನು. ಎಲ್ಲ ಹಲ್ಲು ಹೋಗಿದೆ. ಇದ್ಯಾಕ ಕ್ಯಾಪ್ ಹಾಕಿದ್ದು?
ಅದು ನನಗೆ ಒಂದು ಹಲ್ಲು ಪೇನ್ ಇತ್ತು, ಅದಕ್ಕೆ
ಹ್ಮ್.
ಇಲ್ಲಿ ತೋರಿಸು.
ಹಾಕಿದ್ದು. ಸಾಲ್ಟ್ ಹಾಕ್ತಾ ಇದ್ದಾರೆ. ನಾನು ಸಾಲ್ಟ್ ಕೂಡ ತಿಂತೇನೆ, ನಾನೆಲ್ಲ ತಿಂತೇನೆ.
ಎಲ್ಲ ಹಾಕಿ ಒಂದು ಮಿಕ್ಸ್ ಮಾಡಬೇಕು. ಉಪ್ಪು ನೀರು ಎಲ್ಲ ಹಾಕಿ ಇನ್ನೊಂದೆರಡು ವಿಷಲ್ ಹಾಕಿಸಿದ್ರೆ ರೆಡಿ ಆಗ್ತದೆ.
ಎಸ್, ಈಗ ಚಟಪಟ ಚಟಪಟ ರೆಡಿ ಆಗುತ್ತೆ ಅಲ್ವಾ?
ಮೆಣಸು ಫ್ರೈ ಆಗ್ತಾ ಉಂಟು. ಸ್ವಲ್ಪ ಕರಿಮೆಣಸು ಹಾಕ್ತೇನೆ. ಅಂದರೆ ಬಸಳೆ ಶೀತ ಅಲ್ಲ, ತಂಪಲ್ವಾ, ಅದಕ್ಕೆ ಕರಿಮೆಣಸು ಕೂಡ ಹಾಕುದು. ಕೊತ್ತಂಬರಿ, ಜೀರಿಗೆ.
ಸೈಡ್ ಹೋಗ.
ಒಂದು ಮೂರು ಬೆಳ್ಳುಳ್ಳಿ, ಒಂದು ಈರುಳ್ಳಿ, ಸ್ವಲ್ಪ ಅರಶಿಣ, ಆಮೇಲೆ ಹುರಿದಿರುವಂಥ ಮಸಾಲೆ, ತೆಂಗಿನಕಾಯಿ. ಇದನ್ನೀಗ ರುಬ್ಬಿ ತರ್ತೇನೆ ಮಸಾಲ. ಚೆನ್ನಾಗಿ ಬೆಂದಿದೆ ಬಸಳೆ. ಈಗ ರುಬ್ಬಿರುವ ಮಸಾಲ ಹಾಕ್ತೇನೆ. ಬಸಳೆಗೆ ತುಂಬ ತೆಳು ಮಾಡಬಾರ್ದು ಸಾಂಬಾರು, ಸ್ವಲ್ಪ ಗಟ್ಟಿ ಇರಬೇಕು. ಸ್ವಲ್ಪ ನೀರು ಹಾಕ್ತೇನೆ ಈಗ. ನಾನು ಇಷ್ಟು ಗಟ್ಟಿಗೆ ಮಾಡ್ಕೊಂಡಿದ್ದೇನೆ, ಇದೀಗ ಕುದಿಯುವಾಗ ಸರಿ ಆಗ್ತದೆ. ಇದೀಗ ಚೆನ್ನಾಗಿ ಒಂದು ಕುದಿದ್ರೆ ಬಸಳೆ ಸಾಂಬಾರು ರೆಡಿ ಆಗ್ತದೆ. ಕೆಲವರು ಬಸಳೆಗೆ ಒಗ್ಗರಣೆ ಹಾಕ್ತಾರೆ, ನಾನು ಹಾಕುದಿಲ್ಲ, ಇಷ್ಟೇ. ಚೆನ್ನಾಗಿ ಕುದಿದ್ರೆ ಆಯಿತು, ಪದಾರ್ಥ ರೆಡಿ ಆಗ್ತದೆ.